ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. Subba Subbi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಶೇಷವಾಗಿ ಪರಿಸರ ದಿನದ ಹಾರ್ದಿಕ ಶುಭಾಶಯಗಳು ಸಮಸ್ತ ನಾಡಿನ ಎಲ್ಲ ಮಕ್ಕಳಿಗೂ, ಹಿರಿಯರಿಗೂ ಹಾಗೂ ಬಂಧು ಮಿತ್ರರಿಗೂ, ಸ್ನೇಹಿತರು ಎಲ್ರಿಗೂ ಕೂಡ ಪರಿಸರ ದಿನದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಜೊತೆಗೆ ವಿಶೇಷವಾಗಿ ಇವತ್ತು ನಾವು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾವು ಒಂದು ಸಮಾಜದ ಬಗ್ಗೆ ಕಾಳಜಿ ಮತ್ತೆ ಗ- ಒಂದು ಕಾಳಜಿಯನ್ನ ತೋರ್ಪಡಿಸ್ಬೇಕು ಅಂತ ಹೇಳಿ ಒಂದು ಆ, ಪರಿಸರ ದಿನಾಚರಣೆಯನ್ನ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದೀವಿ. ಈ ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮವನ್ನ ಎಲ್ಲಿ ಮಾಡ್ತಾ ಇದೀವಿ, ಹೇಗ್ ಮಾಡ್ತಾ ಇದೀವಿ, ಆ ಇದರಿಂದ ಮಕ್ಕಳ ಮನಸ್ಸಲ್ಲಿ ಎಷ್ಟು ಪರಿವರ್ತನೆ ಆಗಬಹುದು ಅನ್ನೋದು ನಮ್ಗೆ ನಮ್ಗಿಂತ ಹೆಚ್ಚಾಗಿ ನಿಮ್ಗೆ ಗೊತ್ತಿರುತ್ತೆ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಜೊತೆಗೆ ಎಲ್ಲರಿಗೂ ಕೂಡ ಪರಿಸರ ದಿನಾಚರಣೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇತ್ತೀಚೆಗೆ ಮಕ್ಕಳಿಗೆ ಕಲಿಸ್ಬೇಕಾದಂತ ಸಾಕಷ್ಟು ಆ, ನೋಡೋಣ, ಎಂಟ್ರೆನ್ಸ್ ಬಂದಿದ್ದೀವಿ. ಇವಾಗ ಎಲ್ಲಿ ಹೋಗ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ ನೋಡೋಣ ಬನ್ನಿ.
ನೋಡಿ, ಪರಿಸರ ದಿನಾಚರಣೆ ದಿವಸ ಸರ್ಕಾರಿ ಸ್ಕೂಲಿಗೆ ಹೋಗಿ ನಾವು ಗಿಡವನ್ನು ನೆಡ್ತಿದ್ದೀವಿ. ಖಂಡಿತ ನಾವು ಹೋಗೋ ಕರೆಕ್ಟಾಗಿ ಮಕ್ಕಳು ಬಿಸಿ ಊಟ ಇತ್ತು. ಸೊ ಅದ್ಭುತವಾಗಿ ರೌಂಡಾಗಿ ಕೂತ್ಕೊಂಡು ಎಲ್ಲ ಮಕ್ಕಳು ಊಟ ಮಾಡ್ತಿದ್ರು. ನನಗಂತೂ ತುಂಬ ಖುಷಿ ಆಯಿತು. ನನ್ನ ಸ್ಕೂಲ್ದು ನೆನಪಾಯಿತು ನನಗೆ. ನನಗೆ ನೋಡಿ, ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ, ಬಟ್ ಅದ್ಭುತವಾಗಿ ಎಷ್ಟು ನೀಟಾಗೆಲ್ಲ ಕೂತ್ಕೊಂಡು ಊಟ ಮಾಡ್ಕೊಂಡು ಆಟ ಆಡ್ಕೊಂಡಿದ್ರು. ನಿಜವಾಗ್ಲೂ ಖುಷಿಯ ವಿಚಾರ, ಸರ್ಕಾರಿ ಶಾಲೆ ಅಂದರೆ ಸುಮ್ಮನೆ ಅಲ್ಲ. ಬಟ್ ಅದ್ಭುತವಾಗಿತ್ತು ಈ ಸೇವೆ. ನೋಡಿ, ಪರಿಸರ ದಿನದಂದು ನಮ್ಮ ಚಿರಾಗೌಡ ಗಿಡಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಂತಾನೆ ಅಂತ ಸ್ಕೂಲ್ ಮಿಸ್ಸು ಅವನಿಗೊಂದು ಪ್ರೈಸ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತಲ್ಲ, ಇದೆಲ್ಲ ಸರ್ಕಾರಿ ಶಾಲೆಗಳ ಮಾತ್ರ ಸಿಗುವಂಥದ್ದು. ನೋಡಿ, ಗಿಡ ಎಲ್ಲ ಚೆನ್ನಾಗಿ ನೋಡ್ಕೊಂತೀಯ ಅಂತನಾ?
ಹ್ಞೂ, ಅಲ್ಲಿ ನಮ್ಮ ಗಿಡ ಐತೆ.
ಎಲ್ಲಿ ಅದ ಗಿಡ ಎಲ್ಲ ನೆಟ್ಟಿದ್ರಾ?
ಹ್ಞೂ,
ಗಿಡ ಎಲ್ಲ ನೆಟ್ ಬಂದ್ರಾ?
ಏನು? ಹಾಂ, ಮೇಲ್ಗಡೆ ಇದು, ಆ ಮೇಲ್ಗಡೆ ಸ್ಕೂಲಲ್ಲಿ ಇಟ್ಕೊಂಡಿವಿ.
ಪರಿಸರ ಏನ್ ಮಾಡ್ಸಿದ್ರು?
ಹಾಂ.
ಏನ್ ಮಾಡ್ಸಿದ್ರು? ಗಿಡ ನೆಡ್ಸಿದ್ರು.
ಹ್ಞೂ
ಪರಿಸರದ ಬಗ್ಗೆ ಹೇಳ್ತಿದ್ರಲ್ಲ.
ಹ್ಞೂ.
ನೋಡಿ, ಊಟ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕೈಯೆಲ್ಲ ತೊಳ್ಕೊಂಡು ಪ್ಲೇಟ್ಸ್ ಎಲ್ಲ ತೊಳ್ಕೊಂಡು ಬರ್ತಿದ್ದಾರೆ. ನಿಜವಾಗ್ಲೂ ಖುಷಿ ಆಯಿತು ಪುಟ್ಟ ಪುಟಾಣಿ ಮಕ್ಕಳನ್ನ ನೋಡಿ. ಹಾಗೆ ನಮ್ಮದೆಲ್ಲ ತಯಾರಿ ಮಾಡ್ಕೊತಾ ಇದ್ದೀವಿ. ಪರಿಸರ ದಿನದಂದು ಒಂದು ನಮ್ಮ ಕೈಲಾದಂಥ ಮಟ್ಟಿಗೆ ಒಂದು ಸಣ್ಣ ಸಣ್ಣದಾದ ಗಿಡಗಳನ್ನ ಬೆಳೆಸಬೇಕು ಅಂತ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ. ನಾವು ಮಕ್ಳಿಗೆ ಏನು ಕಲಿಸ್ಬೇಕು ಅಂತದಂದರೆ ಈ ಥರದ್ದು ಕಲಿಸ್ಬೇಕು. ಪರಿಸರ ಅಂದರೆ ಏನು, ಯಾಕೆ ಗಿಡ ಬೆಳೆಸಬೇಕು ಅಂತ. ಎಷ್ಟೋ ಜನಕ್ಕೆ ಪಾಪ ಗಿಡದ ಬಗ್ಗೆ ಎಲ್ಲ ಗೊತ್ತೇ ಇರಲ್ಲ. ನಾವೇನೇ ಗಿಡ ಬೆಳೆ ಬೆಳೆಸ್ಬೇಕಪ್ಪ, ಗಿಡ ಮರ ಎಲ್ಲ ಫುಲ್ಲು ಎಲ್ಲ ತೆಗೆದು ಬಿಸಾಕಬೇಕು ಅಂತ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ ನೋಡಿ, ಸರ್ಕಾರಿ ಮಕ್ಕಳು ಅವರೇ ಗಿಡ ತಂದು ಅವರೇ ನೆಟ್ಟಿ ಅವರೇ ನೀರು ಹಾಕ್ತಿದ್ದಾರೆ. ನಿಜವಾಗ್ಲೂ ಖುಷಿಯ ವಿಚಾರ, ಇದಕ್ಕೆಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ನಮಗಂತೂ ಈ ಮೆಮೊರೀಸ್ ಎಲ್ಲ ಮರೆಯೋಕ್ಕೆ ಆಗಲ್ಲ. ಸೊ ನನಗಂತೂ ತುಂಬ ಖುಷಿ. ಸರ್ಕಾರಿ ಶಾಲೆ ಅಂದರೆ ನನಗೊಂಥರ ಹೆಮ್ಮೆ. ನನಗೆ ಏನೇ ಕಷ್ಟ ಇದ್ದರೂ ಬಟ್ ಆ ಮಕ್ಕಳು ಖುಷಿ ಇರುತ್ತಲ್ವ, ಅದನ್ನು ನೋಡಿದಾಗ ನಿಜವಾಗ್ಲೂ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಸೊ ಆ ಥರದ್ದು ನಮ್ಮ ಸೇವೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ನಡೀತಿದೆ, ನಮ್ಮ ಕೈಲಾದಂಥ ಮಟ್ಟಿಗೆ ಮಾತ್ರ.
ನೀನು ಯಾವ ಕ್ಲಾಸಾ? ನಾನು ಬರ್ತೀನಿ ಆ ಕ್ಲಾಸ್ಗೆ. ನಾನು ಬರಲೇನಾ?
ಸೇರಿಸ್ಕೋತೀರಾ ಅಣ್ಣನ? ಸೇರಿಸ್ಕೋತೀರಾ? ನಿಮ್ಮ ಜೊತೆನೆ ಕೂರಿಸ್ಕೋತೀರಾ?
ಬರಲಾ? ಯೂನಿಫಾರ್ಮ್ ಯೂನಿಫಾರ್ಮ್ ತಗೊಂಬರ್ತೀನಿ ನಾನು.
ಬಾ ಮಂಜು, ಗಲಾಟೆ ಮಾಡಿ ಹಾಯ್ ಮಾಡಿ ಎಲ್ಲ ಹತ್ರ ಬನ್ನಿ. ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಪರಿಸರ ದಿನದ ಹಾರ್ದಿಕ ಶುಭಾಶಯಗಳು. ಗಿಡವನ್ನು ಬೆಳೆಸಿ ನಾಡನ್ನು ಉಳಿಸಿ. ಯಾಕಂದ್ರೆ ಬಹಳ ಖುಷಿಯಾಗತ್ತೆ ಇವತ್ತು ನಮ್ಮ ಸೊಂಡೆಕೊಪ್ಪ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಜೊತೆಯಲ್ಲಿ ನಾವು ಅರ್ಥಪೂರ್ಣವಾಗಿ ಆ ಒಂದು ಆ, ಪರಿಸರ ದಿನವನ್ನ ಆಚರಣೆ ಮಾಡ್ತಾ ಇದೀವಿ. ಇವತ್ತು ಇಲ್ಲಿ ಒಂದು ಗಿಡ ನೆಡುವಂತ ಒಂದು ಸಣ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದು ಮಕ್ಕಳ ಜೊತೆಯಲ್ಲಿ ನಾವು ಕೂಡ ಮಕ್ಕಳಾಗುವಂತ ಒಂದು ಸನ್ನಿವೇಶ, ಜೊತೆಗೆ ಪರಿಸರವನ್ನ ಪರಿಸರದ ಬಗ್ಗೆ ಕಾಳಜಿಯನ್ನ ಮಕ್ಕಳಿಗೆ ತಿಳಿಸುವಂತ ಒಂದು ಪ್ರಯತ್ನ. ಅಮ್ಮ, ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ನಮ್ಮ ಶಾಲೆಗೆ ಗಿಡ ಏನು ಗಿಡಗಳನ್ನು ಒದಗಿಸಿಕೊಟ್ಟಂತ ನಿಮಗೆ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ.
ಮಕ್ಕಳಿಗೆ ಈ ಗಿಡಗಳ ಬಗ್ಗೆ ಅರಿವು ಯಾಕೆ ಮೂಡಿಸ್ಬೇಕು ನಾವು?
ಗಿಡ ಮಕ್ಕಳಿಗೆ ಹಸಿರೇ ಉಸಿರು ಎನ್ನುವ ಇದು ಗೊತ್ತಿರಬೇಕು. ಅವರು ಜೀವನದಲ್ಲಿ ಪರಿಸರವನ್ನು ಸಂರಕ್ಷಿಸಿದ್ರೆ ಮಾತ್ರ ನಮ್ಮ ಮುಂದಕ್ಕೆ ಏನು ಶುದ್ಧವಾದ ಗಾಳಿ, ಬ ಮಳೆ, ಬ ಏನು ಬೆಳೆ ಬೆಳಿಬೋದು ಅಂತ ಅವ್ರು ತಿಳ್ಕೊತಾರೆ. ಅವ್ರಿಗೆ ಇದು ಮೊದಲೇ ನಾವು ಇದರ ಬಗ್ಗೆ ಅರಿವು ಮೂಡಿಸಿದ್ದೀವಿ. ಇವತ್ತು ಇನ್ನೂ ಈ ತೆಂಗಿನ ಮರದ ಉಪಯೋಗ ಅವ್ರಿಗೆ ಗೊತ್ತು, ಕಲ್ಪವೃಕ್ಷ ಅಂತ ಕರೀತಾರೆ. ತೆಂಗಿನ ಮರದ ಪ್ರತಿಯೊಂದು ಭಾಗನೂ ಅವರಿಗೆ ಏನು ಉಪಯುಕ್ತವಾಗಿರುತ್ತೆ. ಅದರ ಬಗ್ಗೆ ಅರಿವನ್ನು ಇನ್ನೂ ಮೂಡಿಸ್ತೀವಿ ನಾವು. ನಿಮಗೆ ನಮ್ಮೆಲ್ಲರ ಪರವಾಗಿ, ಮಕ್ಕಳ ಪರವಾಗಿ ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ.
Thank you ಅಮ್ಮ. ಈ ಮಕ್ಕಳ ಉಜ್ವಲ ಭವಿಷ್ಯವು ಕೂಡ ಈ ತೆಂಗಿನ ಮರದ ರೀತಿಯಲ್ಲಿ ಬೆಳೆದು ನಾಲ್ಕು ಜನರಿಗೆ ಒಳ್ಳೆಯ ಸಿಹಿ ನೀರನ್ನ ಕೊಡುವಂತ, ಸಿಹಿ ಜೀವನವನ್ನ ಕಟ್ಕೊಳ್ಳುವಂತ ಶಕ್ತಿಯ ಭಗವಂತ ಶನೇಶ್ವರ ಸ್ವಾಮಿ ಅವರು ಕರುಣಿಸ್ಲಿ. ಎಲ್ಲರಿಗೂ, ಸಮಸ್ತ ನಾಡಿನ ಎಲ್ಲಾ ಜನರಿಗೂ ಕೂಡ ಪರಿಸರ ದಿನದ ಹಾರ್ದಿಕ ಶುಭಾಶಯಗಳು. ವಿಶೇಷವಾಗಿ ಈ ಒಂದು ಆ ಪುಣ್ಯ ಕೆಲಸವನ್ನ ನಾವು ಸಾಲು ಮರದ ತಿಮ್ಮಕ್ಕ ಅವ್ರಿಗೆ ಅರ್ಪಿಸೋದಕ್ಕೆ ಇಷ್ಟಪಡ್ತೀವಿ. Thank you so much. ಬನ್ನಿ ಹೋಗೋಣ, ಹೇಳೋಣ.
ನೋಡಿ ಎಷ್ಟು ಅದ್ಭುತವಾಗಿ ಮಕ್ಕಳು ನಾವೆಲ್ಲ ಹೋಗಿ ಗಿಡ ಉಣ್ ಉಣ್ತಿದ್ದೀವಿ. ನಿಜವಾಗ್ಲೂ ಖುಷಿ ಆಯಿತು ನನಗೆ. ಸೊ ಮಕ್ಕಳನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ನೀಟಾಗಿ ನಡ್ಕೊಂಡು ಬರ್ತಾ ಇದ್ರು. ಸೊ ನಿಮ್ಮ ಮಕ್ಕಳಿಗೂ ಇಡೀ ನಿಮ್ಮ ಕೈಯಲ್ಲಾದ ಒಂದೊಂದು ಗಿಡವನ್ನು ನೆಡಿ ಅಂತ ಹೇಳ್ತೀನಿ. ಇಂಥ ಒಳ್ಳೊಳ್ಳೆ ಸಂದೇಶನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಸೊ ದೊಡ್ಡವ್ರು ಏನು ಹೇಳ್ತೀವೋ ಮಕ್ಕಳು ಅದನ್ನೇ ಕೇಳ್ತಾರಲ್ವಾ.
ಹಾ, ಶಾಲೆ ಆವರಣದಲ್ಲಿ ಚೆನ್ನಾಗಿ ಬೆಳೀಲಿ. ತುಂಬ್ರಪ್ಪ ಮಣ್ಣು ತುಂಬಿ ಎಲ್ಲ ಮಕ್ಳೆಲ್ಲ. ಒಂದ್ ಸ್ವಲ್ಪ ಒಂದ್ ನಿಮಿಷ ಈ ಕಡೆ ಬನ್ನಿ. ತುಂಬಿ ತುಂಬಿ ಮಕ್ಳ ಕೈಲೇ ತುಂಬ್ಸೋಣ.
ನೋಡಿ ಎಷ್ಟು ಚಂದವಾಗಿ ಮಕ್ಕಳೆಲ್ಲ ಮಣ್ಣು ತುಂಬ್ತಿದ್ದಾರೆ. ನಾವು ಮಣ್ಣು ಮುಚ್ಚೋಕ್ಕಿಂತ ಮುಂಚೆನೇ ಪಾಪ ನಮ್ಮ ಮಕ್ಕಳೆಲ್ಲ ಕೂತಿ ಎದ್ದಿ ಎಲ್ಲನೂ ಮಣ್ಣು ತುಂಬ್ತಿದ್ದಾರೆ. ನಿಜವಾಗ್ಲೂ ಖುಷಿಯ ವಿಚಾರ ಇದೆಲ್ಲ. ಇದೆಲ್ಲ ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ ನಾನು ಹೇಳ್ತಾ ಇರ್ತೀನಿ ಆಗಾಗ. ಹಾಂ, ನಿಜವಾಗ್ಲೂ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಿದ್ದಾರೆ ಮಕ್ಳಿಗೆ. ಏನೋ ಕುತೂಹಲ, ಯಾರೋ ಬಂದಿದ್ದಾರೆ ಏನೋ ಮಾಡ್ತಿದ್ದಾರೆ ಅಂತ. ಸಣ್ಣ ಮಕ್ಕಳೇ ಹಂಗೆ, ನಾವೇನೋ ಒಂದು ಸಣ್ಣದು ಮಾಡ್ತಿದ್ದೀವಿ ಅಂದರೆ ಅದನ್ನು ತುಂಬ ಹತ್ತಿರದಿಂದ ನೋಡ್ತಿರ್ತಾರೆ, ಏನೋ ಮಾಡ್ತಿದ್ದಾರಲ್ಲ ಅಂತ. ಸೊ ನಾವು ಸಣ್ಣ ಸಣ್ಣ ಮಕ್ಳಿಗೆ ಈ ವಿಡಿಯೋಗಳೆಲ್ಲ ನಿಜವಾಗ್ಲೂ ತೋರಿಸಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾವ್ಯಾವುದೋ ಕೆಟ್ಟ ಕೆಟ್ಟ ವೀಡಿಯೋನೆಲ್ಲ ನೋಡೋ ಬದಲು ಮಕ್ಳಿಗೆ ಯಾವುದು ಉಪಯುಕ್ತವಾಗುತ್ತೋ ಆ ವಿಡಿಯೋಗಳನ್ನ ತೋರಿಸಿ. ನೋಡಿ ಎಷ್ಟು ಚಂದವಾಗಿ ಮಕ್ಕಳೆಲ್ಲ ಬಂದು ಅವ್ರ ಕೈಯಾರೆನೆ ಗಿಡ ನೆಟ್ಟಿ ನೀರು ಹಾಕಿ ಅದೆಲ್ಲ ಮಾಡಬೇಕಾದ್ರೆ ಮಕ್ಳಿಗೂ ಖುಷಿ ಆಗುತ್ತೆ. ಪರಿಸರ ದಿನಾಚರಣೆ ಒಂದೇ ದಿವಸ ಅಂತ ಅಲ್ಲ, ನೀವು ಯಾವಾಗ ಬೇಕಾದರೂ ಒಂದು ಸಣ್ಣ ಗಿಡನಾದರೂ ನಿಮ್ಮ ಮನೆ ಮುಂದೆ ನೆಡಿ, ನಿಮ್ಮ ಮಕ್ಕಳಿಗೆ ಹೇಳಿ ಪರಿಸರ ಅಂದರೆ ಏನು, ಹಾಗೆ ರೋಡಲ್ಲೆಲ್ಲನೂ ಪ್ಲಾಸ್ಟಿಕ್ಗಳನ್ನೆಲ್ಲ ಬಿಸಾಕಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೋಡಿ ಅದ್ಭುತವಾಗಿ ಒಂದು ಒಳ್ಳೆ ಕೆಲಸಕ್ಕೆ ಕೈಗೂಡ್ತಿದ್ದೀವಿ. ನಿಜವಾಗ್ಲೂ ಇವರು ಶಿವಕುಮಾರ್ ಅಣ್ಣ ಅಂತ ಪಾಪ ಇವರು ನಮಗೆ ತುಂಬ ಹೆಲ್ಪ್ ಮಾಡಿ ಪಾಪ ಗುಂಡಿ ಎಲ್ಲ ತೋಡಿ ಗಿಡ ನೆಡ್ತಿರೋ ಅಂಥದ್ದು. ನಿಜವಾಗ್ಲೂ ಇವತ್ತೊಂದು ಅದ್ಭುತವಾದ ಸೇವೆಯಲ್ಲಿ ನಾವಿದ್ದೀವಿ. ನನಗಂತೂ ತುಂಬ ಖುಷಿ ಆಯಿತು. ನಿಮಗೂ ಈ ವಿಡಿಯೋ ಹೇಗಿದೆ ಎಂದು ಕಮೆಂಟ್ ಮಾಡಿ. ನನಗಂತೂ ಹೇಳಂಗೇ ಇಲ್ಲ, ನನ್ನ ಸರ್ಕಾರಿ ಶಾಲೆ ಅಂತ ಅಂದರೆ ನನಗೆ ದಿನ ಎಲ್ಲ ಬಿಟ್ಟರು ನಮ್ಮ ಮಕ್ಳ ಜೊತೆ ನಾನು ಇರ್ತೀನಿ, ನನಗೆ ಅದೇನೋ ಖುಷಿ ಮಕ್ಕಳ ಜೊತೆ ಇರಬೇಕು ಅಂತಾನೆ ಅಂತ. ನೋಡಿ ಅದು ನನ್ನ ನನಗೆ ಅಲ್ಲಿ ನೋಡ್ತಿದ್ರೆ ನನಗೇನೋ ಒಂಥರ ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಅಂದವಾಗಿ ಬರ್ತಾರೆ ಮಕ್ಕಳು, ನೀಟಾಗಿ ನೀರು ಹಾಕೋದಾಗಲಿ ಅವ್ರು ನೋಡೋದಾಗಲಿ, ನಾಳೆಯಿಂದ ಇದನ್ನು ನೋಡ್ಕೋತೀನಿ ಮಿಸ್ ಅಂತ ಎಲ್ಲ ಅವ್ರು ಮಿಸ್ಗೆ ಹೇಳ್ತಿದ್ರು. ನಿಜವಾಗ್ಲೂ ಅದಕ್ಕೆಲ್ಲ ಬೆಲೆ ಕಟ್ಟೋಕ್ಕಾಗಲ್ಲ. ನನಗಂತೂ ಹೇಳಂಗೆ ಇಲ್ಲ, ಅದ್ಭುತವಾಗಿ ಇವತ್ತು ಫುಲ್ಲು ಹ್ಯಾಪಿ ನಾನು. ಸೊ ನನಗಂತೂ ಖುಷಿ ಆಯಿತು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ನೀವು ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನೀವು ನಿಮ್ಮ ಕೈಲಾದಂಥ ಸಪೋರ್ಟ್ ಮಾಡಿ, ನೀವು ಎಲ್ಲೇ ಆಗಿದ್ದರೂ ನಿಮ್ಮ ಮನೆಗಳಲ್ಲಿ ಒಂದು ಗಿಡನಾದರೂ ನೆಡಿ, ತುಂಬ ಉಪಯುಕ್ತವಾಗುತ್ತೆ. ಗಿಡ ಬೆಳೆಸೋದ್ರಿಂದ ನಿಜವಾಗ್ಲೂ ಒಂದು ಒಳ್ಳೆ ಗಾಳಿ, ಬೆಳಕು ಎಲ್ಲ ತುಂಬ ಅದ್ಭುತವಾಗಿರುತ್ತೆ. ನೋಡಿ ಹಾಗೆ ನಾವು ಒಂದು ಸ್ವಲ್ಪ ಮಕ್ಳಿಗೆ ಏನಾದರೂ ಕೊಡೋಣ ಅಂತ ಸೊ ಬಿಸ್ಕೆಟ್ ತೊಗೊಂಡೋಗಿದ್ದು. ಸೊ ನಮ್ಮ ಮಕ್ಕಳಿಗೆಲ್ಲ ಒಂದೊಂದು ಬಿಸ್ಕೆಟ್ ಕೊಡ್ತಾ ಬಂದು ನಿಜವಾಗ್ಲೂ ಖುಷಿ. ಅವು ಅವರು ಏನೋ ಒಂದು ನಾವು ಕೈಲಿ ಹಿಡ್ದಿದ್ದೀವಿ ಅಂದರೆ ಆ ಮಕ್ಳಿಗೆ ಅದನ್ನು ಈಸ್ಕೊಳ್ಳೋದೇ ಒಂದು ಖುಷಿ. ನನಗೆ ನನ್ನ ಬಾಲ್ಯದ ನೆನಪು ತುಂಬ ಕಾಡ್ತಿತ್ತು. ಸೊ ನಾನು ಸರ್ಕಾರಿ ಶಾಲೆಯಲ್ಲಿ ಓದಬೇಕಾದ್ರೆ ಈ ಥರ ನಿಂತ್ಕೊಂಡು ಬಿಸ್ಕೆಟ್ಸ್ ಆಗಿರ್ಬೋದು, ನೋಟ್ಬುಕ್ಸ್ ಆಗಿರ್ಬೋದು, ಪೆನ್ಸಿಲು, ಪೆನ್ನು ಎಲ್ಲನೂ ಈಸ್ಕೊತಿದ್ದೆ. ಸೊ ನನಗೆ ಅದಕ್ಕೆ ತುಂಬ ಇಷ್ಟ ಸರ್ಕಾರಿ ಶಾಲೆ. ನನಗೇನಾದರೂ ಸ್ವಲ್ಪ ಬೇಜಾರಾಯಿತು ಅಂದಾಗ ನಾನು ಮೊದಲು ಹೋಗೋದು ಸರ್ಕಾರಿ ಶಾಲೆಗೆ. ಸೊ ಆ ಮಕ್ಕಳನ್ನ ನೋಡಿದಾಗೆಲ್ಲ ನನಗೊಂಥರ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ನೋಡಿ ಅವ್ರ ಮುಖದಲ್ಲಿ ಅದೊಂಥರ ಹ್ಯಾಪಿ, ಅವ್ರೇನೋ.
ಬಾಯ್ ಎಲ್ರಿಗೂನು, ಬಾಯ್ ಬಾಯ್ ಬಾಯ್.
Thank you sir, thank you, thank you, thank you, thank you.
ನಾವು
ನಿಮ್ಗೆ ಏನು ಅನಿಸ್ತು?
ನಮ್ಗೆ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಹಿಂಗೆ ಗಿಡ ಮ್, ಬರೀ ಗಿಡ ನೆಡೋದಲ್ಲ, ಅದನ್ನ ಸಂರಕ್ಷಿಸೋದ್ರ ಬಗ್ಗೆನೂ ನಾವು ಇದ್ ಮಾಡ್ಬೇಕು, ಅರಿವು ಮೂಡಿಸ್ಬೇಕು. ಗಿಡ ನೆಟ್ರೆ ಎಲ್ಲರೂ ನೆಡ್ತಾರೆ, ಅದೇನು ದೊಡ್ಡ ವಿಷಯ ಅಲ್ಲ. ಅದನ್ನ ಪಾ ಏನು ಬೆಳೆಸುವಂತ ನಮ್ದೆಲ್ಲ ಜವಾಬ್ದಾರಿ ಆಗಿರ್ಬೇಕು.
Thanks,
ಹಿಂಗೆ ಪರಿಸರದ ಬಗ್ಗೆ ನಿಮ್ಗೆ ಕಾಳಜಿ ಇನ್ನೂ ಮೂಡ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ.
thank you, thank you madam, thank you. Bye bye ಎಲ್ರಿಗೂ, ಬಾಯ್ ಬಾಯ್.